ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿ ಆರ್ಯ, Respecting ಆರ್ಯ. ನಮ್ಮೂರಲ್ಲಿ ಪಕ್ಷ, ನಮ್ಮೂರಲ್ಲಿ ನಡೆದಂಥ ಹಬ್ಬದ ಬಗ್ಗೆ ಒಂದು ಸರಿ ಆಯಿತು. ನಾನು ಬೆಂಗಳೂರಿಂದ ಹೋದೆ, ನನಗೋಸ್ಕರ ತುಂಬ ಕೆಲಸ ಕಾಯ್ಕೊಂಡಿತ್ತು, ಕೆಲಸ ಮಾಡಿದೆ. ಯಾಕೆಂದರೆ ನಮ್ಮ ಮನೇಲಿ ಯಾರೂ ಹೆಣ್ಮಕ್ಳಿಲ್ಲ, ನಮ್ಮ ಅಮ್ಮ ಒಂದೇ. ಬಟ್ ಎಲ್ಲ ಗಂಡು ಮಕ್ಳಿರೋದ್ರಿಂದ ನಾನು ನನ್ನ ತಮ್ಮ ಎಲ್ಲ ಸೇರ್ಕೊಂಡು ನಾವೇ ಕೆಲಸ ಮಾಡಬೇಕು. ನಾನೇ ಹೋಳಿಗೆ ಮಾಡ್ತಾಯಿದ್ದೀನಿ, ನಮ್ಮ ಅಮ್ಮನೂ ಹೆಲ್ಪ್ ಮಾಡ್ತಾಯಿದ್ದಾರೆ. ನಮ್ಮಪ್ಪ ಈ ಕಡೆ ಸೈಡಲ್ಲಿ ಬೋಂಡ ಹಾಕ್ತೈತೆ. ವೀಡಿಯೋ ಮಾಡ್ತಿರೋದು ಬಂದು ನನ್ನ ತಮ್ಮ. ಬಟ್ ಹಬ್ಬ ಏನೋ ಮುಗೀತು. ಬಟ್ ಹಬ್ಬಕ್ಕಿಂತ ಅವತ್ತಿನ ಬೆಳಗ್ಗೆ ದೇವಸ್ಥಾನದಲ್ಲಿ ನಡೆಯುತ್ತಲ್ಲ ಕಾರ್ಯಕ್ರಮ, ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಶ್ರೀ ಕ್ಷೇತ್ರ ಈಡಿಗರಹಟ್ಟಿ ಗ್ರಾಮ, ಅಲ್ಲಿ ಅಮ್ಮನವ್ರದ್ದು ಮುಳ್ಳು ಗದ್ದಿಗೆ ಇದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ, ಮುಳ್ಳೆಲ್ಲ ಹೆಂಗೆ ತಂದಾಕಿರ್ತಾರೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಕಾರೆ ಮುಳ್ಳು. ಪ್ರತಿಯೊಂದು ಮನೇಲೂ ಒಬ್ಬೊಬ್ಬರು ಬೆಳಗ್ಗೆ ಎದ್ದು ಹೋಗಿ ಎಲ್ಲ ಮುಳ್ಳು ಕಡ್ಕೊಬಂದು ಟ್ಯಾಕ್ಟ್ರಲ್ಲಿ ಏರ್ಕೊಬಂದು ಅದನ್ನೆಲ್ಲ ಹಾಕಿ ಅದಕ್ಕೆ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾರೆ. ಭಯ ಆಗುತ್ತೆ ಮುಳ್ಳು. ಇಲ್ಲಿ ನನ್ನ ತಮ್ಮ ಹೂವು ಎಲ್ಲ ಬಿಡ್ತಾ ಇದ್ದಾನೆ, ಅವನು ಏನೇನೋ ರೆಡಿ ಮಾಡ್ತಾ ಇದ್ದಾನೆ. ಅದಾದಮೇಲೆ ಬಂದು ದೇವ್ರಿಗೆ ಇನ್ನೂ ರೆಡಿ ಮಾಡಿರಲ್ಲ, ಎಲ್ಲರೂ ಸೇರ್ಕೊಂಡು ಹಾರ ಹಾಕೋದು ಎಲ್ಲ ರೆಡಿ ಮಾಡ್ತಾರೆ. ಎಲ್ಲ ರೆಡಿ ಆದಮೇಲೆ ದೇವ್ರು ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ ನೋಡಿ. ಇದು ಫುಲ್ ರೆಡಿ ಆದಮೇಲೆ ಉಯ್ಯಾಲೆ ಮಂಚಕ್ಕೆ ಹಾಕಿರ್ತಾರೆ. ಇದೆಲ್ಲ ರೆಡಿ ಆದಮೇಲೆ ಇಲ್ಲಿಂದ ದೇವ್ರನ್ನ ತೆಗಿತಾರೆ ಉತ್ಸವಕ್ಕೆ. ನೆಕ್ಸ್ಟ್ ಬಂದು ಉತ್ಸವಕ್ಕೆ ತೆಗೆದಾದ್ಮೇಲೆ ಪಲಾರ ಅಂತೂ ತುಂಬ ಅಂದರೆ ತುಂಬ ಮಾಡಿರ್ತಾರೆ. ಅಲ್ಲೇ ಖುದ್ದಾಗಿ ಮಾಡಿಬಿಟ್ಟು ಕೊಡ್ತಾರೆ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ ಪಲಾರ ಮಾತ್ರ. ಹೆಂಗಿರುತ್ತೆ ಅಂದರೆ ಆ ಪಲಾರ ತಿನ್ನೋಕ್ಕೆ ನಾನು ಬೆಂಗಳೂರಿಂದ ಆ ಪಲಾರಕ್ಕೋಸ್ಕರನೇ ಹೋಗ್ತೀನಿ, ಅಷ್ಟು ತುಂಬ ಚೆನ್ನಾಗಿರುತ್ತೆ ಪಲಾರ ಮಾತ್ರ. ಅದಾದಮೇಲೆ ಮಾಮೂಲಿ ಎಲ್ಲ ಊರಲ್ಲೂ ನಡೆಯುವಂಥದ್ದೇ, ಹೆಣ್ಮಕ್ಳುಗಳು ಆರತಿ ಎತ್ತೋದು, ಗಂಡು ಮಕ್ಕಳು ಬಿಲ್ಲು ಬಾಣಗಳು ಕೋವಿಗಳು ಎಲ್ಲ ಇಟ್ಕೊಂಡು ಒಂದು ಸುತ್ತಲೂ ಮೂರು ನಾಲ್ಕು ರೌಂಡ್ ತಿರುಗಿಸೋವಂಥದ್ದು. ತಾಯಿ ಕೊಲ್ಲಾಪುರದಮ್ಮ ದೇವಿ ಅಂಬ ಆಯು ಆಯುಧಕ್ಕಿಂತ ಮುಂಚೆ ಅದ್ರ ಮುಂದೆ ಒಂದು ಬಾಳೆಕಂದ ಇರುತ್ತೆ, ಅದನ್ನು ಗನ್ ತಗೊಂಡು ಶೂಟ್ ಮಾಡ್ತಾರೆ. ಶೂಟ್ ಮಾಡಾದಮೇಲೆ ಕತ್ತಿ ತಗೊಂಡೆಲ್ಲ ಕೊಚ್ಚಾಕಿ ಅದನ್ನು ಕ್ಲಿಯರ್ ಮಾಡಿ ನೆಕ್ಸ್ಟ್ ಕಟ್ ಮಾಡಿದ್ರೆ ಫುಲ್ ಮುಳ್ಳಿನ ಮೇಲೆ ಕುಣಿತಾ ಇರುತ್ತೆ ದೇವರು.
ಫೈನಲಿ ಎಲ್ಲ ಮುಗೀತು. ದೇವಸ್ಥಾನಕ್ಕೆ ದೇವ್ರನ್ನ ಗದ್ಗೆ ಮಾಡಿ ಬಂದು ಬೆಂಗಳೂರಿಗೆ ಬರೋಣ ಅಂತ ಹೊಂಟ್ರೆ ನಮ್ಮ ಅದೃಷ್ಟ ಹೆಂಗಿತ್ತು ಅಂದರೆ, ಇಡೀ ಬಸ್ಸಲ್ಲಿ ನಾನು ಮತ್ತು ನಮ್ಮಣ್ಣ ಇಬ್ಬರಾಳೇನೆ. ತಿಪ್ಟೂರಿಂದ ಬೆಂಗಳೂರಿಗೆ ನಾನು ಮತ್ತು ನಮ್ಮ ಅಣ್ಣ ಬಿಟ್ಟರೆ ಇಡೀ ಬಸ್ಸಲ್ಲಿ ಯಾರೂ ಇಲ್ಲ. ತುಂಬ ಅಂದರೆ ತುಂಬ ಖುಷಿ ಆಗೋಗ್ಬಿಡ್ತು ನನಗೆ. ತು ದಸರಾ ಅಲ್ವಾ, ರಶ್ ಇರುತ್ತೆ ಅಂದ್ಕೊಂಡೆ.
ನಾನು ನಮ್ಮಣ್ಣ ಇಬ್ಬರೇ. ಈ ಥರ ಆಫರು ಏನಪ್ಪ ಇದು, ಬಾ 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 ಬಾ.